Shivamogga ನಗರದ ಕಲ್ಲಹಳ್ಳಿಯಲ್ಲಿರುವ ಪ್ರಿಯದರ್ಶಿನಿ ಶಾಲೆಯಲ್ಲಿ ಎಕ್ಸಿಬಿಷನ್ ಆಯೋಜನೆ ಮಾಡಲಾಗಿತ್ತು. ಮಳೆ ನೀರು ಉಳಿಸೋದು, ಚಂದ್ರಯಾನ, ಡ್ರಿಪ್ ಇರಿಗೇಷನ್ ಸೇರಿದಂತೆ ಕೃಷಿ ಸಂಬಂಧಿಸಿದ ಪ್ರಾಜೆಕ್ಟ್ಗಳನ್ನು ವಿದ್ಯಾರ್ಥಿಗಳೇ ರೆಡಿ ಮಾಡಿದ್ರು. ಸೈನ್ಸ್ ಪ್ಲಸ್ ಯು@ 2024 ಎಂಬ ಶೀರ್ಷಿಕೆಯಡಿಯಲ್ಲಿ ಎಕ್ಸಿಬಿಷನ್ ಆಯೋಜನೆ ಮಾಡಲಾಗಿತ್ತು. ಶಾಲೆಯ ವಿದ್ಯಾರ್ಥಿಗಳು ಉತ್ಸಾಹದಿಂದಲೇ ಈ ವಸ್ತು ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದರು.
ಪ್ರಿಯದರ್ಶಿನಿ ಶಾಲೆಯ ಪ್ರೌಢಶಾಲಾ ವಿಭಾಗದಲ್ಲಿ ಮಕ್ಕಳಿಗೆ ವಿಶೇಷವಾಗಿ ವಿಜ್ಞಾನ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ವಿಜ್ಞಾನ ವಸ್ತು ಪ್ರದರ್ಶನ ಮತ್ತು ಮಕ್ಕಳು ಅವರವರ ಟ್ಯಾಲೆಂಟಿಗೆ ಸಂಬಂಧಪಟ್ಟಂಗೆ ಅವರು ವಿಜ್ಞಾನ ವಿಭಾಗಕ್ಕೆ ಇವತ್ತಿನ ಜನ್ರೇಷನ್ಗೆ ಏನೇನು ಡೆವಲಪ್ ಆಗ್ತಾಯಿದೆ ಅನ್ನೋದ್ರ ಬಗ್ಗೆ ಭಾಳ ಒಂದು ಮಕ್ಕಳು ಒಂದು ವಸ್ತುಗಳನ್ನು ತಯಾರು ಮಾಡಿದ್ದಾರೆ. ಅದಕ್ಕೆ ಇವತ್ತು ಜಗತ್ತಿನಲ್ಲಿ ಮಕ್ಕಳಿಗೆ ಕೇವಲ ಆಟ ಪಾಠಗಳ ಜೊತೆಯಲ್ಲಿ ಆಟ ಇರ್ಬೋದು, ಈ ಥರ ಎಕ್ಸ್ಟ್ರಾ ಪ್ರೋಗ್ರಾಮ್ಗಳು ಮಾಡೋದ್ರಿಂದ ಅವರ IQ ಕೂಡ ಬೆಳೆಯುತ್ತೆ. ಆ ಕೆಲಸವನ್ನು ಪ್ರತಿ ವರ್ಷದಂತೆ ನಾವು ಕೂಡ ಈ ವರ್ಷದಲ್ಲಿ ನಮ್ಮ ಶಿಕ್ಷಕರೆಲ್ಲ ಸೇರಿ ನಮ್ಮ ಪ್ರಿಯದರ್ಶಿನಿ ಪ್ರೌಢಶಾಲಾ ಮಕ್ಕಳಿಗೆ ಒಂದು ಎಕ್ಸಿಬಿಷನನ್ನು ಮಾಡಿದ್ದಾರೆ, ಸೈನ್ಸ್ ಎಕ್ಸಿಬಿಷನನ್ನು. ಇದು ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಪೇರೆಂಟ್ಸು ಕೂಡ ಇದ್ರ ಬಂದು ಭಾಗವಹಿಸ್ತಾ ಇದ್ದಾರೆ. ಮಕ್ಕಳ ಜೊತೆಯಲ್ಲಿ ಅವರು ಮಾಡಿರ್ತಕ್ಕಂಥ ಮಾಡೆಲ್ಗಳನ್ನು ತಂದು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಮಕ್ಕಳು ಮಾಡಿದ್ದಾರೆ. ಅವರಿಗೆ ಮುಂದಿನ ಜನ್ರೇಷನ್ ಏನು ಅನ್ನೋದ್ರ ಬಗ್ಗೆ, ವಿಜ್ಞಾನದ ಬಗ್ಗೆ ಎಷ್ಟು ಆಸಕ್ತಿಯನ್ನು ಮೂಡಿಸಬೇಕು ಅನ್ನೋದು ನಮ್ಮ ಟೀಚರ್ಸ್ ಮಾಡ್ತಾ ಇದ್ದಾರೆ. ಆ ಮಕ್ಕಳಿಗೆಲ್ಲ ಶುಭಾಶಯವನ್ನು ಹೇಳ್ತೀನಿ. ಜೀವನದಲ್ಲಿ ಮುಂದೆ ಬರಬೇಕು ಅಂತೇಳಿದರೆ ಶತಮಾನದಲ್ಲಿ ಇರ್ತಕ್ಕಂಥ ನಾವೇನು ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಕಾಂಪಿಟೇಷನ್ ಮಾಡಬೇಕು ಅಂತೇಳಿದರೆ ಈ ರೀತಿಯ ವಿಜ್ಞಾನ ವಿಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಸ್ತು ಪ್ರದರ್ಶನ ಇರ್ಬೋದು, ಅದಕ್ಕೆ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಮಾಡಬೇಕಾಗ್ತದೆ. ಆ ಕೆಲಸವನ್ನು ನಮ್ಮ ಶಾಲೆಯವರು ಮಾಡಿದ್ದಾರೆ. ಎಲ್ಲರೂ ಕೂಡ ವಿಶೇಷವಾಗಿ ನಮ್ಮ ಮಕ್ಕಳಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಆಯಿತು. ಈ ಥರ ಒಂದು ಎಕ್ಸ್ಪಿರಿಮೆಂಟಲ್ಲಿ ನಮಗೆ ಗೊತ್ತಾಗುತ್ತೆ, ತುಂಬ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನಾಲೆಜ್ ಸಿಕ್ತು, ಎಲ್ಲದ್ರ ಬಗ್ಗೆ ನಾಲೆಜ್ಜು ಎಲ್ಲ ಸಿಕ್ತು. ಒಬ್ಬೊಬ್ಬರು ಒಂದೊಂದು ಥರ ತುಂಬ ಖುಷಿ ಆಗ್ತಿದೆ. ಎಲ್ಲ ಕಲರ್ಫುಲ್ಲಾಗಿ ಎಲ್ಲ ಮಾಡ್ಯಾರೆ, ತುಂಬ ತಿಳುವಳಿಕೆ. ನಾನೇ ಇವಾಗ ಚಂದ್ರಯಾನ್ 3 ಮಾಡಿದ್ದೀನಿ, ನನಗೆ ತುಂಬ ಅರಿವು, ಅದರಲ್ಲಿ ಸರ್ಕ್ಯೂಟ್ಸು ಅದ್ರ ಬಗ್ಗೆ ಎಲ್ಲ ಅರ್ಥ ಆಯಿತು. ಅದಕ್ಕೆ thank you so much.
ತುಂಬ ಖುಷಿ ಆಯಿತು. ಇದರಿಂದ ನನಗೆ ಬೇರೆಯವ್ರು ಮಾಡಿದ್ದನ್ನು ನೋಡಿ ನಮಗೂ ಅದ್ರ ಬಗ್ಗೆ ಒಂದು ಆಸಕ್ತಿ ಬೆಳೆಯುತ್ತೆ, ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನೋದು ಒಂದು ಕುತೂಹಲ ಬರುತ್ತೆ. ಹಾಗೆ ನಮ್ಮ ಕ್ರಿಯೇಟಿವಿಟಿ ಕೂಡ ಬೆಳೆಯುತ್ತೆ, ಅದರಿಂದ ನಮಗೆ ನಾಲೆಡ್ಜ್ ಕೂಡ ಸಿಗುತ್ತೆ. ಈಗ ನಾವು ಮಾಡಿರೋ ಚಂದ್ರಯಾನ 3ನೇ ಇರ್ಬೋದು ಅಥವಾ ಯಾವುದೇ ಮಾಡೆಲ್ಸ್ ಆಗಿರಲಿ ಅಥವಾ ಎಕ್ಸ್ಪೆರಿಮೆಂಟ್ಸ್ ಆಗಿರಲಿ, ಯಾವುದರಿಂದ ಆದರೂ ನಮಗೆ ತುಂಬ ಚೆನ್ನಾಗಿ ನಾಲೆಡ್ಜ್ ಬರುತ್ತೆ. ಈ ಮಾಡೆಲ್ಸಿಂದ, ಈ ಎಕ್ಸಿಬಿಷನಿಂದ ನಮಗೆ ತುಂಬ ಉಪಕಾರ ಆಯಿತು. Thank you.
Gita S. I am studying in 9th standard of Priyadarshini School. Today I am going to explain about the structure of ear. So there are very surprises and some mysteries about our ear. So in this opportunity, I have got this opportunity to explain the structure of the ear. So our ear consists of a three part: outer ear, middle ear and inner ear. So the sound is produced in a waveform. So it first reaches the pinna. It is very familiar because we can see it and touch it. And our mother will twist it when we do some mistakes. So its main job is to collect all the sound waves and send it to the auditory canal. So this is the auditory canal which passes through the auditory canal. The sound waves will pass and it touches to the eardrum. So this eardrum is a very thin and sensitive layer of our human ear because it is a very sensitive. If it is rapidly touched, it will be burst. So when the sound waves will move, then the eardrum used to move, eardrum used to vibrate. So it separates the